ಎಲ್ಲರಿಗೂ ನಮಸ್ಕಾರ. ನಾನು Anusha Creator. ಇಂದು ಹುರುಳಿ ಕಟ್ಟಿನ ಸಾರು ಮತ್ತು ಪಲ್ಯ ಮಾಡುವ ವಿಧಾನವನ್ನು ತಿಳಿಸ್ತಾ ಇದ್ದೀನಿ. ಅದಕ್ಕೆ 1 ಕಪ್ಪಷ್ಟು ಹುರುಳಿಕಾಳು ತೆಗೆದುಕೊಂಡು ಒಂದು ಇಡೀ ದಿನ ನೈಟು ನೆನೆಸಿ ಮತ್ತು ಆ ಹುರುಳಿಕಾಳನ್ನು ಒಂದು ವಸ್ತ್ರದಲ್ಲಿ ಕಟ್ಟಿಟ್ಟು ಅದು ಮೊಳಕೆ ಬರೋ ಥರ ಒಂದು ಇಡೀ ದಿನ ಇಟ್ಟರೆ ಅದು ಮೊಳಕೆ ಬರುತ್ತೆ. ಅದನ್ನು ತೆಗೆದುಕೊಂಡು ಒಂದು ಸಲ ಕ್ಲೀನಾಗಿ ತೊಳೆದಿಟ್ಕೊಂಡು ಆ ಹುರುಳಿಕಾಳನ್ನು ಕುಕ್ಕರ್ಗೆ ಹಾಕಿ ಒಂದು ವಿಜಿಲನ್ನು ಹೊಡೆಸ್ಕೋಬೇಕು. ಒಂದು ವಿಜಿಲ್ ಬರೋವರೆಗೂ ಬೇಯಿಸ್ಕೋಬೇಕು. ಗ್ಯಾಸ್ ಮೇಲೆ ಇಟ್ಟು ಒಂದು ವಿಜಿಲ್ ಆದ ನಂತರ ಆ ಹುರುಳಿಕಾಳನ್ನು ಬಸಿದು ರಸ ಬೇರೆ ಕಾಳು ಬೇರೆ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಲ್ಯಕ್ಕೆ ಒಂದು ಬಾಣಲಿ ಬಿಸಿ ಇಟ್ಟು ಅದಕ್ಕೊಂದು 2 ಚಮಚ ಎಣ್ಣೆ ಹಾಕಿ, ಸಾಸಿವೆ ಸ್ವಲ್ಪ ಹಾಕಿ, ಸ್ವಲ್ಪ ಹಾಗೆ ಜೀರಿಗೆ ಕೊತ್ತಂಬರಿ ಸೊಪ್ಪು ಹಾಕಿ, ಅರಿಶಿನ ಪುಡಿ ಹಾಕಬೇಕು, ಸ್ವಲ್ಪ ಸ್ವಲ್ಪ ಖಾರದ ಪುಡಿನೂ ಹಾಕ್ಕೋಬೇಕು, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು, ಹುಣಸೆಹಣ್ಣಿನ ರಸ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಇಂಗಿನ ಪುಡಿ ಹಾಕ್ಕೋಬೇಕು, ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ಒಂಚೂರು. ಮತ್ತು ಆ ಕಾಳು ಸಪ್ರೇಟ್ ಇಟ್ಕೊಂಡಿದ್ದೆಲ್ಲ ಆ ಕಾಳು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಸರಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸ್ಕೋಬೇಕು. ಆ ರಸದಲ್ಲೇ ಸ್ವಲ್ಪ ಕುದಿಸ್ಕೋಬೇಕಾಗುತ್ತೆ ಹುರುಳಿ ಕಾಳುಗಳು. ಅದು ಪಲ್ಯ ಇವಾಗ ರೆಡಿ ಆಯಿತು. ಈಗ ರಸ ಮಾಡಲಿಕ್ಕೆ ಬಾಣಲಿ ಇಟ್ಟು ಗ್ಯಾಸ್ ಬಿಸಿ ಮಾಡಿಟ್ಟು ಅದಕ್ಕೆ 1-2 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಹಾಕ್ಕೊಂಡು ಕರಿಬೇವು ಸೊಪ್ಪು ಹಾಕ್ಕೋಬೇಕು, ಅರಿಶಿನ ಪುಡಿ ಹಾಕಬೇಕು, ಕಾಳು ಮೆಣಸಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಜೀರಿಗೆ ಪುಡಿನೂ ಹಾಕ್ಕೋಬೇಕು, ಖಾರದ ಪುಡಿನೂ ಹಾಕ್ಕೋಬೇಕು ಸ್ವಲ್ಪ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈಗ ಹುಣಸೆ ಹಣ್ಣಿನ ರಸಕ್ಕೆ ನಾನು ಸ್ವಲ್ಪ ಇಂಗನ್ನು ತಗೊಂಡು ಅದನ್ನು ಮುದ್ದೆ ಹಿಂಗಂತ ಬರುತ್ತೆ, ಅದನ್ನು ನೀರಲ್ಲಿ ಕಲಸಿ ಹುಣಸೆಹಣ್ಣಿನ ಜೊತೆಗೆ ಮಿಕ್ಸ್ ಮಾಡಿ ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೋಬೋದು, ನಾನು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿಲ್ಲ. ಈಗ ಮನೆಯಲ್ಲೇ ಮಾಡಿರ್ತಕ್ಕಂಥ ರಸಂ ಪುಡಿನ 1 ಚಮಚ ಹಾಕ್ತಾಯಿದ್ದೀನಿ. ನೀವು ಮನೇಲಿದ್ದರೆ ಹಾಕಿ, ಇಲ್ಲಾಂದರೆ ರೆಡಿಮೇಡ್ ರಸಂ ಪುಡಿನೂ ಸಿಗುತ್ತೆ, ಅದನ್ನು ಹಾಕ್ಬೋದು. ಇಲ್ಲ ನಾನು ರಸಂ ಪುಡಿ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ ಮಾಡಿ. ಈಗ ಸರಿ ಕುದಿಯೋ ಥರ ಕುದಿಸ್ಬೇಕು. ಅದನ್ನು ಕುದ್ದಾದಮೇಲೆ ಸ್ವಲ್ಪ ಬೆಲ್ಲ ಹಾಕಬೇಕು. ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋರು ಅದನ್ನು ಹಾಕ್ಕೋಬೋದು. ನಾನು ಎರಡನ್ನೂ ಹಾಕಿಲ್ಲ, ಹಿಂಗು ಮಾತ್ರ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಈಗ ರಸ ಸಪ್ರೇಟಾಗಿ ಇಟ್ಟಿರ್ತಕ್ಕಂಥ ರಸನ ಹಾಕಿ 1 ನಿಮಿಷ ಕುದಿಸ್ಕೋಬೇಕು. ಸರಿ ಕುದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಮತ್ತು ಮಿಕ್ಸ್ ಮಾಡ್ಕೋಬೇಕು.
ಈಗ ಬಿಸಿ ಬಿಸಿ ರಸಂ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ರುಚಿ ರುಚಿಯಾಗಿರುತ್ತೆ. ಊಟ ಮಾಡುವಾಗ ಇನ್ನೂ ಸ್ವಲ್ಪ ಬೇಕು ಅನಿಸುತ್ತೆ ಊಟ, ಅಷ್ಟು ರುಚಿಯಾಗಿರುತ್ತೆ. ನೀವೆಲ್ಲರೂ ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ, ರುಚಿ ಹೇಗಿದೆ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇದು ಕಿಡ್ನಿಯಲ್ಲಿ ಸ್ಟೋನ್ ಆದವರಿಗೆ ತುಂಬ ಒಳ್ಳೆಯ ಆಹಾರ. ಮಾಡಿ ಊಟ ಮಾಡಿ. ಹಾಗೆ ವಿಡಿಯೋ ಎಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.